ನಾನು ಆಮೇಲೆ ಸಮಯ, ರಾಜೀವ್ ನಿಮಗೆ ಸಮಯ ಸಿಗಲ್ಲ, ಆದ್ರೂ ಹೇಗೆ ನನಗಿಂತ ಬೇರೆ ರೀತಿಯಲ್ಲಿ ಭಿನ್ನವಾಗಿ ಯೋಚನೆ ಮಾಡ್ತಾರೆ. ನಾನು ನಮ್ಮ ಪುಸ್ತಕದಲ್ಲಿ ಬರೆದಿದ್ದೀನಿ. ಅಂದ್ರೆ ರಾಜೀವ್ ಯೋಚನೆಯ ಲಹರಿನೇ ಬೇರೆ. ಅವರ ನಾನೊಂದು ರೀತಿಯಲ್ಲಿ ಯೋಚನೆ ಮಾಡಿರ್ತೀನಿ, ಅವ್ರು ಅದಕ್ಕೊಂದು ಭಿನ್ನವಾದ ಒಂದು ಯೋಚನೆ ಇಟ್ಕೊಂಡು ಬಂದಿರ್ತಾರೆ, ಪ್ಲಾನ್ ಅನ್ನು ಇಟ್ಕೊಂಡು ಬರ್ತಾರೆ. ಹಾಗಾಗಿ ನಮ್ಮ ಪತ್ರಿಕೆ ಒಂದು ಇವತ್ತೇನು ಮೋಹನ್ ಸರ್ ಆಗ್ಲೇ ತುಂಬಾ ಚೆನ್ನಾಗಿ ಬರ್ತಾ ಇದೆ ಅಂತ, ಅನೇಕರು ಯಾವುದೇ ಊರಿಗೆ ಹೋದ್ರು ಕೂಡ ಪತ್ರಿಕೆ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿದಾಗ ನನ್ನ ಟೀಮ್, ನಾನು ಯಾವಾಗಲೂ ಹೇಳೋದು ನನ್ನ ಟೀಮ್ ಆ ಥರ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಮೇಜರ್ ಕಾರಣ ರಾಜೀವ್ ಅವರು. ನಮ್ಮ ವೇದಿಕೆ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ Bahuroopi GN Mohan ಅವರಿಗೆ ಮತ್ತು ಸುನಂದಪ್ಪ ಅವರಿಗೆ ಮತ್ತೆ ಆರ್ ಪೂರ್ಣಿಮಾ ಅವರು. ಆರ್ ಪೂರ್ಣಿಮಾ ಅವರಿಗೆ ಒಂದು ಕಂಪ್ಲೇಂಟ್ ಇದೆ. ನಾನು ಪತ್ರಿಕೋದ್ಯಮ ಮುಗಿಸಿ ವಿಜಯ ಕರ್ನಾಟಕದಲ್ಲಿ ಒಂದು ಇಂಟರ್ನ್ಶಿಪ್ ಮಾಡಿದೆ. ಇಂಟರ್ನ್ಶಿಪ್ ಮುಗಿದ ತಕ್ಷಣ ನಮಗೆ ಸಾಮಾನ್ಯವಾಗಿ ನಾವು ಕೆಲಸ ಹುಡುಕುವ ಪ್ರಯತ್ನವನ್ನು ಮಾಡ್ತೀವಿ. ಆರಂಭದಲ್ಲಿ ನಾನು ಎಲ್ಲ ಪತ್ರಿಕೆಗಳು ಹೋದಾಗೆ ಉದಯವಾಣಿಗೆ ಹೋಗಿದ್ದೆ. ಆ ಮೇಡಮ್ ಬಹಳ ಪ್ರೀತಿಯಿಂದ ಕರೆದು ಕೂರಿಸಿ ಎಲ್ಲ ಮಾತಾಡಿದ್ರು. ಅಪ್ಲಿಕೇಶನ್ ಎಲ್ಲ ಇಸ್ಕೊಂಡ್ರು, ಟೆಸ್ಟ್ ಎಲ್ಲ ಕೊಟ್ಟರು, ಅದು ಬರೆದ್ವಿ. ಆಮೇಲೆ
ವೇಕೆನ್ಸಿ ಇರಲಿಲ್ಲ.
ಯಾಕೆ ನಿಮ್ಮನ್ನು ಕೇಳಲೇ ಇರಲಿಲ್ಲ, ನೀವು ಮಾತಾಡ್ತೀರಾ?
ನಂಗೆ ಗೊತ್ತು ಅವ್ರು
ಅಸೈನ್ಮೆಂಟ್ ಕೊಟ್ಟರು. ರಾಜೀವ್ ಹೇಳಿದಾಗೆ ನನಗೂ ಕೂಡ ಅಸೈನ್ಮೆಂಟ್ ಕೊಟ್ಟರು. ಅವಾಗ ಹೊಸದಾಗಿ ಬೆಂಗಳೂರು ಪುಟಗಳನ್ನ ಶುರು ಮಾಡಿದ್ರು. ಬೆಂಗಳೂರು ಅವ್ರಿಗೊಂದು ಚಾಲೆಂಜ್ ಇತ್ತು, ನಮ್ಮ ಬೆಂಗಳೂರು.
ನಮ್ಮ ಬೆಂಗಳೂರು
ಅದು ವಿಜಯ ಕರ್ನಾಟಕದಲ್ಲಿ ನಮ್ಮ ಬೆಂಗಳೂರು ಬಹಳ ಸಕ್ಸಸ್ ಆಗಿ ನಡೆಸ್ತಾ ಇದ್ವಿ. ಅವ್ರು ಅವಾಗ ನಮ್ಮ ಬೆಂಗಳೂರು ಶುರು ಮಾಡಿದ್ರು.
ತಗೊಂಡಿದ್ದೀರಾ?
ಅದಕ್ಕೆ ನೀವು ಲೇಖನ ಬರೀರಿ, ಆರ್ಟಿಕಲ್ ಬರೀರಿ ಬೆಂಗಳೂರಿನ ವಿಶೇಷ ಸಂಗತಿಗಳಂತ. ಅವ್ರು ಕೊಟ್ಟದ್ ನಾವು ಚಾಲೆಂಜ್ ತಗೊಂಡು ಮಾಡಿದೆ. ಬಟ್ ಆದ್ಮೇಲೆ ನನಗೆ ಬೇರೆ ಕಡೆ ಇಮಿಡಿಯೇಟ್ ನನಗೆ ಕೆಲಸ ಸಿಕ್ತು ವಿಜಯ ಕರ್ನಾಟಕದಲ್ಲಿ. ನಾನು ಅಲ್ಲಿ ಹೋಗಿ ಮತ್ತೆ ಅವರು ಕರೆದು ಪತ್ರವನ್ನು ಕಳಿಸಿದ್ರು. ಆಮೇಲೆ ಬೈದ್ರು ನನಗೆ, ಕೆಲಸ ಕೊಟ್ರೆ ಎಲ್ಲರೂ ಓಡಿ ಬರ್ತಾರೆ, ನೀವು ಕೆಲಸ ಕೊಟ್ಟರು ಬಂದಿಲ್ಲ ಅಂತ ನನಗೆ ಬೈದ್ರು. ಅದು ಬೇರೆ ವಿಚಾರ. ಮತ್ತೆ ನನ್ನ ಗುರುಗಳು ಉಷಾರಾಣಿ ಮೇಡಮ್ ಅವರು ನನಗೆ ಪತ್ರಿಕೋದ್ಯಮ ಕಲಿಯುವಾಗ ನನ್ನ ಪಾಠ ಮಾಡಲಿಲ್ಲ. ಬಟ್ AVRCಗೆ ಅವರು ಡಿಪಾರ್ಟ್ಮೆಂಟ್ ಹೆಡ್ ಆಗಿದ್ರು, ಅಲ್ಲಿಂದ ಅಲ್ಲಿ ಶಿಫ್ಟ್ ಆದ್ರು. ಬಟ್ ಅವರ ಮಾತುಗಳನ್ನ, ಅವರ ಪಾಠಗಳನ್ನ ಕೇಳಿದ್ವಿ ಸಾಕಷ್ಟು. ಇದರಲ್ಲಿ AVRC ಬಹಳ ಅತ್ಯುತ್ತಮವಾದಂತ ಕಾರ್ಯಕ್ರಮಗಳ ಮೂಲಕ ಅವರು ಹೆಸರನ್ನ ಮಾಡಿದವರು. ಮತ್ತು ಅನೇಕ ಪತ್ರಕರ್ತರನ್ನ ರೂಪಿಸ್ತಾರೆ ಡಿಪಾರ್ಟ್ಮೆಂಟ್ ಅಲ್ಲಿ. ಬಟ್ ಈಗಲೂ ಕೂಡ ಎಷ್ಟು ಕಾಳಜಿ ಇಟ್ಕೊಂಡು ಮಾಡ್ತಾರೆ ಅಂದ್ರೆ, ಮಾನಸ ಗಂಗೋತ್ರಿಯ ಒಂದು ಪತ್ರಿಕೋದ್ಯಮ ಡಿಪಾರ್ಟ್ಮೆಂಟ್ ಓದಿದರೆ ಅಂದ್ರೆ ಒಂದು ಅವರು ಹೆಮ್ಮೆ ಪಡ್ತಾರೆ. ಮತ್ತೆ ಅವರಿಗೆ ಎಲ್ಲಾದ್ರೂ ಒಂದು ಕೆಲಸ ಕೊಡಿಸ್ಲಿಕ್ಕೆ ಸಣ್ಣ ಹುಡುಗರೇ ಇರ್ಬೋದು, ಯಾರೇ ಇರ್ಬೋದು, ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗಲೂ ಕೂಡ ಪ್ರೋತ್ಸಾಹನ ಮಾಡ್ತಾರೆ, ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ನಾವು ಎಷ್ಟೋ ಪತ್ರಿಕೋದ್ಯಮದ ಮೇಷ್ಟ್ರುಗಳು ನೋಡಿದ್ವಿ, ಅದು ಔಟ್ ಆಫ್ the syllabus ತರ ಇದ್ದಾರೆ. ಬಟ್ ಅವ್ರು ಈಗಲೂ ಕೂಡ ಅದನ್ನು ಉಳಿಸ್ಕೊಂಡು ಜೊತೆಗೆ ನಮ್ಗೆ ಪ್ರೋತ್ಸಾಹನ ಮಾಡ್ತಾರೆ. ಹಾಗೆ ಇವತ್ತು ಇಲ್ಲಿ ಬಂದರೆ ಎಲ್ಲರೂ ಕೂಡ ಮತ್ತೊಮ್ಮೆ ನಾನು ನಿಮಗೆ ಧನ್ಯವಾದ ತಿಳಿಸ್ತಾ, ಬಹಳ ಪುಟ್ಟ ಕಾರ್ಯಕ್ರಮ ಆದ್ರೂ ಕೂಡ ನಮ್ಮ ಮನೆಯ ಕಾರ್ಯಕ್ರಮದಂಗೆ ಆತ್ಮೀಯವಾಗಿದೆ, ಬಹಳ ಖುಷಿಯನ್ನು ಕೊಡುವಂತ ಕಾರ್ಯಕ್ರಮ. ರಾಜೀವ್ ನಾನು ಸುಮಾಕಾಂತ್ ಒಟ್ಟಿಗೆ ಬೆಳೆದವರು. ಅವರು ವಿಜಯ ಕರ್ನಾಟಕದಲ್ಲಿ ಮೈಸೂರಲ್ಲಿದ್ರು, ನಾನು ಬೆಂಗಳೂರಲ್ಲಿದ್ದೆ ಅಷ್ಟೇ. ಬಟ್ ಅಪರೂಪಕ ಅವಾಗ ಅವಾಗ ಮಾತಾಡ್ತಾ ಇದ್ವಿ, ಸ್ಟೋರಿ ವಿಚಾರಕ್ಕಿರ್ಬೋದು ಅಥವಾ ಕುಟುಂಬದ ವಿಚಾರದಿರ್ಬೋದು. ಅವರ ಮನೆಯವರು ಕೂಡ ಟೀಚರು, ನನ್ನ ಮನೆಯವರು ಕೂಡ ಟೀಚರ್, ಹಾಗೆ ಸಾಮ್ಯತೆ ಇತ್ತು. ಮತ್ತೆ ವರ್ಗಾವಣೆ ವಿಚಾರಕ್ಕೆ ಬಂದಾಗ ಸಾಕಷ್ಟು ಸಲ ಫೈಟ್ ಮಾಡಿದ್ವಿ. ಯಾಕಂದ್ರೆ ಟೀಚರ್ಸ್ ವರ್ಗಾವಣೆ ಒಂದು ಕಡೆ ಇನ್ನೊಂದ್ ಕಡೆಗೆ ಆಗ್ತಿರ್ಲಿಲ್ಲ ಅಂತ ಸಂದರ್ಭದಲ್ಲಿ ಹೆಚ್ಚು ಶೇರ್ ಮಾಡ್ಕೋತಿದ್ವಿ. ಬಟ್ ರಾಜೀವ್ ಅವರು, ನಾನು ವಿಜಯ ಕರ್ನಾಟಕದಲ್ಲಿ ಸಂಪಾದಕನಾಗಿ ಒಂದು ಅಧಿಕಾರ ವಹಿಸ್ಕೊಂಡಾಗ ಒಂದು ಅವರು ರಾಜೀವ್ ಮೈಸೂರಲ್ಲಿದ್ರು. ಆವಾಗ ನಾವೇ ಫೋರ್ಸಿಬಲಿ ಕರ್ಕೊಂಡು ಬಂದ್ವಿ. ಫಸ್ಟ್ ಅವ್ರು ಬರಲ್ಲ ಅಂದ್ರು. ಒಂದು ನನಗೂ ಅದೊಂದು ಆತಂಕ ಇತ್ತು, ಯಾಕೆಂದ್ರೆ ಅವ್ರ ಮನೆಯವರು ವರ್ಕ್ ಮಾಡ್ತಾರೆ ನನಗೆ ಮೊದಲೇ ಗೊತ್ತಿತ್ತು, ಟೀಚರ್ ಕೆಲಸ ಮಾಡ್ತಾರೆ ಮೈಸೂರಲ್ಲಿ. ಹಾಗಾಗಿ ಅವ್ರನ್ನ ಇಲ್ಲಿ ಕರ್ಕೊಂಡ್ರೆ ಅವ್ರು ಒಬ್ಬಂಟಿ ಆಗ್ತಾರೆ. ಬಟ್ ಬಿಡಕ್ಕೂ ಮನಸ್ಸಿಲ್ಲ. ಬಟ್ ಅವ್ರಿಗೊಂದು ಆಪ್ಷನ್ ಕೊಟ್ಟೆ, ನೋಡಿ ರಾಜೀವ್, ನೀವು ಬಂದ್ರೆ ನಮ್ಗೆ ಬಹಳ ಖುಷಿ ಆಗುತ್ತೆ, ಬೆಂಗಳೂರಲ್ಲಿ ಒಂದು ಪತ್ರಿಕೆಯನ್ನು ಹೊಸ ರೀತಿಯಲ್ಲಿ ಕಟ್ಟೋಣ. ಅವರು ಫಸ್ಟ್ ಆರಂಭದಲ್ಲಿ ಆಗಲ್ಲ ಅಂತ ಹೇಳಿದ್ರು. ಆಮೇಲೆ ಒಂದು ವಾರ ಆದ್ಮೇಲೆ ಸರ್ ವಿಚಾರ ಮಾಡಿ ನೋಡ್ತೀನಿ ಸರ್, ಚರ್ಚೆ ಮಾಡಿ ನೋಡ್ತೀನಿ, ಹೇಳಿದ್ದೀನಿ ಸಲಹೆ ಎಲ್ಲ ತಗೊಳ್ತೀನಿ ಅಂತ. ಅವರು ಆ ಕಡೆಯಿಂದ ಫೋನ್ ಮಾಡಿದ್ರು, ಆಯ್ತು ಸರ್ ಬರ್ತೀನಿ, ಸ್ವಲ್ಪ ಕಷ್ಟ ಆಗತ್ತೆ ಬರ್ತೀನಿ ಅಂತ. ಬಟ್ ಅತಿ ಹೆಚ್ಚು ಖುಷಿ ಪಟ್ಟವ್ರು ನಾನು. ಯಾಕೆಂದ್ರೆ ಆಗಿನ ಸಂದರ್ಭದಲ್ಲಿ ಪತ್ರಿಕೆಗೆ ಒಂದು ಗಟ್ಟಿಯಾಗಿ ನಿಲ್ಲುವಂತ ಒಬ್ಬ ಸುದ್ದಿ ಸಂಪಾದಕ ಬೇಕಿತ್ತು. ಬಹಳ ಖುಷಿಯಿಂದ ಬಂದ್ರು. ಬಟ್ ಆ ಕೊಟ್ಟಂತ ಜವಾಬ್ದಾರಿ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ, ಈಗಲೂ ಮಾಡ್ತಾ ಇದ್ದಾರೆ. ಒಬ್ರು ಮೇಷ್ಟ್ರು ತರ, ಒಬ್ರು ಹೆಡ್ ಮೇಷ್ಟ್ರು ಇದ್ರೆ ಮಕ್ಳು ಹೇಗೆ ಶಾಲೆನಲ್ಲಿ ಕಲಿತಾರೆ, ಪಾಠ ಚಟುವಟಿಕೆಗಳು ಹೇಗೆ ನಡೀತಾ, ಆ ರೀತಿ ಮೈಸೂರಿಂದ ಓಡಾಡ್ಕೊಂಡು ನಾನು ಎಷ್ಟೋ ನಾನು ಕೇಳ್ತೀನಿ, ನಿದ್ದೆ ಯಾವಾಗ ಮಾಡ್ತೀರಾ, ಊಟ ಯಾವಾಗ ಮಾಡ್ತೀರಾ ಅಂತ. ಜೊತೆ ಅಷ್ಟೇ ಅಲ್ಲ, ಫ್ಯಾಮಿಲಿ ಕೊಡ್ಬೇಕಾದ ಪ್ರೀತಿನೂ ಅಷ್ಟೇ ಕೊಡ್ತಾರೆ, ಗೆಳೆಯರಿಗೆ ಕೊಡ್ಬೇಕಾದ ಪ್ರೀತಿನೂ ಕೊಡ್ತಾರೆ, ಮತ್ತು ಯುವ ಪತ್ರಕರ್ತರಿಗೂ ಅಷ್ಟೇ ಒಡನಾಟವನ್ನ ಟೈಮ್ ಸಮಯನ ಕೊಡ್ತಾರೆ. ನಾನು ಆಮೇಲೆ ಸಮಯ, ರಾಜೀವ್ ನಿಮಗೆ ಸಮಯ ಸಿಗಲ್ಲ, ಆದ್ರೂ ಹೇಗೆ ನನಗಿಂತ ಬೇರೆ ರೀತಿಯಲ್ಲಿ ಭಿನ್ನವಾಗಿ ಯೋಚನೆ ಮಾಡ್ತಾರೆ. ನಾನು ನಮ್ಮ ಪುಸ್ತಕದಲ್ಲಿ ಬರೆದಿದ್ದೀನಿ, ಅಂದ್ರೆ ರಾಜೀವ್ ಯೋಚನೆಯ ಲಹರಿನೇ ಬೇರೆ. ಅವರ ನಾನೊಂದು ರೀತಿಯಲ್ಲಿ ಯೋಚನೆ ಮಾಡಿರ್ತೀನಿ, ಅವ್ರು ಅದಕ್ಕೊಂದು ಭಿನ್ನವಾದ ಒಂದು ಯೋಚನೆ ಇಟ್ಕೊಂಡು ಬಂದಿರ್ತಾರೆ, ಪ್ಲಾನ್ ಅನ್ನು ಇಟ್ಕೊಂಡು ಬರ್ತಾರೆ. ಹಾಗಾಗಿ ನಮ್ಮ ಪತ್ರಿಕೆ ಒಂದು ಇವತ್ತೇನು ಮೋಹನ್ ಸರ್ ಆಗ್ಲೇ ತುಂಬಾ ಚೆನ್ನಾಗಿ ಬರ್ತಾ ಇದೆ ಅಂತ ಅನೇಕರು ಯಾವುದೇ ಊರಿಗೆ ಹೋದ್ರು ಕೂಡ ಪತ್ರಿಕೆ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿದಾಗ ನನ್ನ ಟೀಮ್, ನಾನು ಯಾವಾಗಲೂ ಹೇಳೋದು ನನ್ನ ಟೀಮ್ ಆ ಥರ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಮೇಜರ್ ಕಾರಣ ರಾಜೀವ್ ಅವರು. ಯಾಕೆ ಹೇಳ್ತೀನಿ ಅಂದ್ರೆ, ಪ್ರಿಯ ಗಾಂಧಿ ಅಂತ ನೀವು ಇವತ್ತು ಟೈಟಲ್ ಇಟ್ಟಿದ್ದೀರಿ. ಅವಾಗ ಗಾಂಧಿಗೆ ಪತ್ರ ಅಂತ ಮೊದಲು ಚರ್ಚೆ ಮಾಡಿದ್ವಿ, ಆಮೇಲೆ ಮಹಾತ್ಮನಿಗೆ ಪತ್ರ ಅಂತ ಆಯ್ತು. ಆರಂಭದಲ್ಲಿ ತಂಟೆ ತಕರಾರುಗಳು ಬಂತು, ಬಟ್ ನಾವು ಒಂದು ದಿನನೂ ಅವರಿಗೆ ಬರಿಬೇಡಿ ಈ ವಿಚಾರನ, ಈ ವಿಷಯನ ಪ್ರಸ್ತಾಪ ಮಾಡಬೇಡಿ, ಈ ವಿಷಯ ನಮ್ಮ ಪತ್ರಿಕೆ ಸೂಟಬಲ್ ಅಲ್ಲ, ಇದು ನಮ್ಮ ಆಕ್ಷೇಪಗಳು ಬರ್ಬೋದು, ಯಾವ ವಿಚಾರನೂ ಕೂಡ ಅವರನ್ನ ಯಾವ ಕಂಡೀಷನ್ ಕೂಡ ಹಾಕಿಲ್ಲ. ಯಾವತ್ತೂ ಕೂಡ ಅದನ್ನ ಮಾರ್ಪಾಡು ಕೂಡ ಒಂದು ಲೈನ್ ಕೂಡ ನಾನು ಮಾಡಿಲ್ಲ. ಯಾವುದೋ ಒಂದೇ ಒಂದು ಪದ ಅದು ಇದು ಬೇಡ ರಾಜೀವ್ ಅಂತ ಒಂದೇ ಸಲ ಮಾತ್ರ ತೆಗ್ಸಿಲ್ಲ, ಅದಕ್ಕೆ ಪರ್ಯಾಯ ಪದವನ್ನು ಬಳಸಿ ಅಂತ ಹೇಳಿದಷ್ಟೆ. ಅಂದ್ರೆ ಅಷ್ಟು ವಿಶ್ವಾಸ ಅವ್ರ ಮೇಲೆ ಇತ್ತು, ಅವರು ಅದನ್ನ ಕೊನೆಯವರೆಗೂ ಕೂಡ ಉಳಿಸ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಆರಂಭದಲ್ಲಿ ನಾವು ಶುರು ಮಾಡುವಾಗ ಆ ಕಾಲಮ್ನ ಚರ್ಚೆ ಮಾಡಿದ್ವಿ, ರಾಜೀವ್ ಇದು ಎಷ್ಟು ದಿನ ಮುಂದುವರಿಸ್ಬೋದು, ಪ್ರಿಯ ಗಾಂಧಿಗೆ ಪತ್ರ ಇದೆಯಲ್ಲ ಎಷ್ಟು ದಿನ ಮುಂದುವರಿಸ್ಬೋದು, ಸವಾಲು ಪ್ರತಿ ವಾರನೂ ಕೂಡ. ಬಟ್ ಆ ಒಂದು ವಿಚಾರಗಳೇನಂದ್ರೆ ಪ್ರಚಲಿತ ವಿಷಯಗಳನ್ನ ಚರ್ಚೆಗೆ ಚಿಂತನೆಗೆ ಮೂಡಿಸ್ಲಿಕ್ಕೆ ಬಹಳ ಒಂದು ಒಳ್ಳೆಯ ಸಬ್ಜೆಕ್ಟ್ ಅದು. ಗಾಂಧಿಗೆ ಯಾರಿಗೆ ಇಷ್ಟ ಇಲ್ಲ? ಈಗ ಗಾಂಧಿಯ ಚರ್ಚೆ ಮತ್ತೆ ಅವರ ವಿಚಾರಧಾರೆಗಳ ಬಗ್ಗೆ ಬೇರೆ ಬೇರೆ ಹಂತದಲ್ಲಿ ಟೀಕೆ ಟಿಪ್ಪಣಿಗಳು ಬರ್ಬೋದು. ಬಟ್ ಗಾಂಧಿಯಿಂದ ಪ್ರಭಾವಿತರು ಅನೇಕರಿದ್ದಾರೆ, ದೇಶ ವಿದೇಶಗಳಿದ್ದಾರೆ. ಭಾರತೀಯರ ಜೊತೆಗೆ ಅತಿ ಹೆಚ್ಚು ಪ್ರಭಾವಿತ ಆದ ವಿದೇಶಿಗರು. ಆ ವಿಚಾರಗಳನ್ನ ಗಾಂಧಿ ಹೇಳುವ ಮೂಲಕ ನಮ್ಮ ಸಮಾಜದಲ್ಲಿ ಬದಲಾವಣೆ ತರ್ಲಿಕ್ಕೆ ಸಾಧ್ಯ ಇದೆಯಾ? ಚಿಂತನೆಗೆ ಒಳಗಾಗುವಂತ ಸಾಧ್ಯ ಇದೆಯಾ? ಗಾಂಧಿಯ ಒಂದು ಆಶಯ ಏನಂದ್ರೆ ಕಟ್ಟ ಕಡೆಯ ವ್ಯಕ್ತಿಯು ಕೂಡ ಅಭಿವೃದ್ಧಿ ಅನ್ನೋದು ತಲುಪಿಸ್ಬೇಕು.
ರಾಮರಾಜ್ಯ ಮಾಡಬೇಕು, ಸ್ವರಾಜ್ಯ ಗ್ರಾಮವನ್ನು ಮಾಡಬೇಕು ಅನ್ನೋ ಒಂದು ಆಶೆ ಇಟ್ಕೊಂಡು ಕೆಲಸ ಮಾಡಬೇಕು. ನಮ್ಮಲ್ಲಿ ಗ್ರಾಮ ಪಂಚಾಯಿತಿ ಇದೆ, ಮೂರು ಹಂತದ ಅಧಿಕಾರ ವಿಕೇಂದ್ರೀಕರಣ ಆಗಿದೆ. ಬಟ್ ನಮ್ಮ ಸ್ಥಳೀಯ ಸಂಸ್ಥೆಗಳಲ್ಲಿ ಚುನಾವಣೆಗಳೇ ನಡೆಯಲ್ಲ ಸಕಾಲಕ್ಕೆ. ಈಗ BBMP ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು. ಅದು ಏನಂದ್ರೆ ಅಧಿಕಾರ ವಿಕೇಂದ್ರೀಕರಣ ಮೂಲಕ, ಗ್ರಾಮೀಣಾಭಿವೃದ್ಧಿಯ ಮೂಲಕ ಕಟ್ಟೆ ಕಡೆಯ ವ್ಯಕ್ತಿಯು ಕೂಡ, ಕುಗ್ರಾಮದಲ್ಲಿರುವ ವ್ಯಕ್ತಿಯು ಕೂಡ ಎಲ್ಲ ಸೌಕರ್ಯಗಳು ತಲುಪಬೇಕು ಅನ್ನೋದು ಒಂದು ಗಾಂಧಿಯ ವಿಚಾರಧಾರೆ. ಅದ್ರ ಮೂಲಕ ನಾವು ಈ ಚರ್ಚೆ ಹುಟ್ಟಾಕುವ ಮೂಲಕ ನಮ್ಮ ಆಡಳಿತ ವರ್ಗವನ್ನ, ಅಧಿಕಾರಿಗಳಿರ್ಬೋದು, ನಮ್ಮ ರಾಜಕಾರಣಿಗಳಿರ್ಬೋದು, ಅವರಿಗೆ ತಲುಪಿಸುವ ಪ್ರಯತ್ನವನ್ನ ಮಾಡೋದು. ಅಂದ್ರೆ ಅನೇಕರು ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟರು, ನೀವು ಬರೋದ ತಕ್ಷಣ ಏನು ಬದಲಾವಣೆ ಆಗತ್ತಾ? ಖಂಡಿತ ಇಲ್ಲ. ಪತ್ರಿಕೆಯಲ್ಲಿ ಬಂದ ತಕ್ಷಣ ಬದಲಾವಣೆ ಆಗುತ್ತೆ ಅಥವಾ ಇವತ್ತಿದ್ದು ನಾಳೆ ಬೇರೆ, ಖಂಡಿತ ನಾವು ಆ ಥರ ನಿರೀಕ್ಷೆ ಇಟ್ಕೊಂಡಿಲ್ಲ. ಬಟ್ ನಮ್ಮ ಕೆಲಸವನ್ನ ನಾವು ಮಾಡ್ತೀವಿ, ಪ್ರಾಮಾಣಿಕವಾಗಿ ಮಾಡ್ತೀವಿ. ಬಟ್ ಎಲ್ಲೋ ಒಂದು ಕಡೆ ಸಾಕಷ್ಟು ಬದಲಾವಣೆಗಳು ಆಗಿದೆ. ಮತ್ತೆ ಒಂದು ಚರ್ಚೆ ಅಥವಾ ಒಂದು ಹೊಸ ಆಲೋಚನೆಯನ್ನ ಹುಟ್ಟುಹಾಕುವಂತ ಪ್ರಯತ್ನವನ್ನ ಆ ಮೂಲಕ ಮಾಡಿದೆ. ಅದೊಂದೇ ಗಾಂಧಿಗೆ ಪತ್ರದಿಂದ ಅಷ್ಟೇ ಅಲ್ಲ, ಬೇರೆ ಬೇರೆ ನಾವು ಪ್ರಯತ್ನವನ್ನು ಮಾಡ್ತೇವೆ. ಪತ್ರಕರ್ತರ ಕೆಲಸ ಏನಾದ್ರು ಸಮಾಜಕ್ಕೆ ಬೇಕಾದನ್ನ ತೋರ್ಸೋದು, ಕೊಡೋದು. ನಾವು ಮಿರರ್ ತರ ಕೆಲಸ ಮಾಡ್ಬೇಕು, ಸತ್ಯವನ್ನ ಹೇಳ್ಬೇಕು. ಕೆಲವು ಟೈಮ್ ಸತ್ಯ ಹೇಳಲಿಕ್ಕೆ ಆಗಲ್ಲ, ಎಷ್ಟೋ ನಾವು ಅದನ್ನ ಫಿಲ್ಟರ್ ಮಾಡ್ತೀವಿ. ಪತ್ರಕರ್ತ ನಾನು ಸತ್ಯ ಹೇಳಲೇಬೇಕು, ನೀವು ಕೊಡಿ ಕೊಡಿ ಅಂತ ಸಾಕಷ್ಟು ಜನ ಒತ್ತಡ ಮಾಡ್ತಾರೆ. ನಿಮ್ಗೆ ಧೈರ್ಯ ಇಲ್ವಾ, ಯಾಕೆ ಸತ್ಯವನ್ನು ಹೇಳಲಿಕ್ಕಾಗಲ್ಲ ಅಂತ. ಬಟ್ ಸಮಾಜಕ್ಕೆ ಒಳಿತಾಗತ್ತಂದ್ರೆ ಖಂಡಿತ ಸತ್ಯವನ್ನು ಹೇಳ್ತೇವೆ. ಅದು ನಮ್ಮ ಪತ್ರಕರ್ತರ ಒಂದು ಧರ್ಮ ಕೂಡ. ಆ ಸವಾಲನ್ನು ಸ್ವೀಕರಿಸಿ ನಾವು ಆ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದ್ದೇವೆ. ಬಟ್ ಯಾವ್ದನ್ನ ಎಷ್ಟು ಕೊಡ್ಬೇಕು, ಯಾವ ರೀತಿ ಕೊಡ್ಬೇಕು, ಅದನ್ನ ವಿವೇಚನೆಯನ್ನು ನಾವು ಬಳಸ್ತೇವೆ. ನಾವು ಸತ್ಯವನ್ನು ಹೇಳುವಾಗ ಅದು ಅಶಾಂತಿಗೆ ಕಾರಣ ಆದ್ರೆ, ಈಗ ದೇಶ ವಿದೇಶಗಳಲ್ಲಿ ಅಶಾಂತಿನೇ ನಡೆಸಿದೆ. ನಿಜವಾಗ್ಲೂ ಈಗ ಈ ಸಂದರ್ಭದಲ್ಲಿ ಗಾಂಧಿ ಇರ್ಬೇಕಿತ್ತ ಅಂತ ಯೋಚನೆ ನಾವು ಮಾಡ್ತೇವೆ, ಚರ್ಚೆ ಮಾಡ್ತೇವೆ. ಎಲ್ಲ ಕಡೆ ಅದು ನಮ್ಮ ಸಮಾಜದಲ್ಲಿ ಇರ್ಬೋದು, ಅಧಿಕಾರಕ್ಕಿರ್ಬೋದು, ಅಥವಾ ನಮ್ಮ ದೇಶ ವಿದೇಶಗಳ ವಿಚಾರದಲ್ಲಿರ್ಬೋದು, ಎಲ್ಲ ಕಡೆ ಅಶಾಂತಿ ಇದೆ. ಪಾಸಿಟಿವ್ಗಿಂತ ನೆಗೆಟಿವ್ ಥಾಟ್ಸೇ ಜಾಸ್ತಿ.
ಎಲ್ಲ ಮನೆಯಲ್ಲಿ ಒಂದು ಕುಟುಂಬದಿಂದ ಹಿಡಿದು, ಆಗ್ಲೇ ರಾಜೀವ್ ಹೇಳಿದ್ರು, ಇವರಲ್ಲಿ ಗಾಂಧಿ ಕಂಡೆ, ಇವರಲ್ಲಿ ಬುದ್ಧ ಕಂಡೆ ಇದೆ. ನಾವು ಆ ರೀತಿ ನೋಡುವ ಮನಸ್ಸನ್ನು ಬೆಳೆಸ್ಕೋಬೇಕು. ಪ್ರತಿಯೊಬ್ಬರು ಕೂಡ ಗಾಂಧಿ, ಬುದ್ಧ ನಮ್ಮ ಮಹಾಪುರುಷರಿದ್ದಾರೆ. ಭಾರತೀಯ ಇತಿಹಾಸದಲ್ಲಿ ಅನೇಕ ಪುರುಷರಿದ್ದಾರೆ, ಮಹಾಪುರುಷರು ಅನೇಕ ವಿಚಾರಧಾರೆಗಳನ್ನು ಕೊಟ್ಟಿದ್ದಾರೆ. ನಾವು ಅವ್ರನ್ನ ಹೇಳ್ತಾ ಇದೀವಿ ಹೊರತು ಯಾರು ಅದನ್ನ ಪಾಲನೆ ಮಾಡ್ತಿಲ್ಲ. ಈ ಮಹಾತ್ಮನಿಗೆ ಪತ್ರ ಮೂಲಕ ಗಾಂಧಿ ವಿಚಾರಧಾರೆಗಳನ್ನು ನೆನಪಿಸುವ ಕೆಲಸವನ್ನು, ಯಾರು ಆ ವಿಚಾರಧಾರೆಗಳನ್ನ ಓದ್ಕೊಂಡಿದ್ದಾರೆ ಅವರಿಗೆ ನೆನಪಿಸುವ ಕೆಲಸ ಮಾಡೋದು, ಮತ್ತೆ ಈಗಿನ ಪೀಳಿಗೆಗೆ ಪರಿಚಯ ಮಾಡ್ಕೊಳ್ಳೋದು ಅನ್ನುವ ಸವಾಲು ಇಟ್ಕೊಂಡು ನಾವು ಅದನ್ನ ಮುಂದುವರಿಸಿದ್ದೀವಿ. ನಾವು ಇವತ್ತು ಯಾವತ್ತೂ ಕೂಡ ನಿಲ್ಲಿಸಿ ಅಂತ ಹೇಳಿಲ್ಲ. ಏನೇ ತಂಟೆ ತಕರಾರುಗಳು, ಆಗ್ಲೇ ಮೇಡಮ್ ಹೇಳಿದ್ರು ನಮ್ದು ಆಕ್ಷೇಪಣೆ ಇದೆ, ಖಂಡಿತ ನಿಮ್ಮ ಆ ತರ ಆಕ್ಷೇಪಗಳು ಬರಬೇಕು, ನಾವು ಅದನ್ನ ಸಕಾರಾತ್ಮಕವಾಗಿ ಸ್ವೀಕರಿಸಿದ್ವಿ. ಯಾವತ್ತೂ ಕೂಡ ರಾಜೀವ್ ಈ ತರ ಟೀಕೆ ಟಿಪ್ಪಣಿ ಬಂತು ನೀವು ಅದ್ ನಿಲ್ಲಿಸಿ ಅಂತ ನಾವು ಒಂದಿನ ಕೂಡ ಅವ್ರಿಗೆ ಹೇಳಿಲ್ಲ. ಅವರು ಕೂಡ ನಾನು ನಿಲ್ಲಿಸ್ತೀನಿ ಅಂತ ಹೇಳಿಲ್ಲ. ಬಟ್ ಅವ್ರಿಗೆ ಅನಿಸ್ತು ಒಂದು ಹಂತದಲ್ಲಿ ನಾನು ಬೇರೆ ಕಾಲಮ್ನ ಶುರು ಮಾಡಬೇಕು ಅಂತ ಅನಿಸ್ತು. ನಾವಾಗಿ ಆಯ್ತು, ನೀವು ರಾಜೀವ್ ನಿಮ್ಮ ಸ್ವಾತಂತ್ರ್ಯ ಅದು, ನಾನು ಅದನ್ನ ಸಪೋರ್ಟ್ ಮಾಡ್ತೀನಿ, ಜೊತೆ ನಿಲ್ತೀನಿ ಅಂತ ಹೇಳಿದೆ. ಬಟ್ ಅಷ್ಟು ದಿನ ಬಂದ ಕಾಲಂಗಳಲ್ಲಿ ಪ್ರಚಲಿತ ಸಂಗತಿಗಳಿರ್ಬೋದು, ಬೇರೆ ಬೇರೆ ವಿಚಾರಗಳಿರ್ಬೋದು, ಮೀಸಲಾತಿ ಇರ್ಬೋದು, ಎಲ್ಲ ಸಂಗತಿಗಳು ಕೂಡ ಚರ್ಚೆಗೆ ಒಳಪಟ್ಟಿದೆ. ಸಾಕಷ್ಟು ಜನ ನಮಗೆ ರಾಜಕಾರಣಿಗಳು ಒಡನಾಟ ನಮ್ಗೆ ಪತ್ರಕರ್ತರಿಗೆ ಇದ್ದೇ ಇರುತ್ತೆ, ಅವರೆಲ್ಲರೂ ಕೂಡ ಹೇಳಿದ್ದಾರೆ ಅದು ಆ ಕಾಲಂ ತುಂಬಾ ಚೆನ್ನಾಗಿ ಬರ್ತಾ ಇದೆ, ನನಗೂ ಅದು ಅನಿಸ್ತು, ಅಷ್ಟೇ ಸಾಕು. ಪತ್ರಕರ್ತನ ಒಂದು ಕೆಲಸ ಏನಂತಂದ್ರೆ ಆ ಮನಸ್ಸನ್ನ ಬದಲಾವಣೆ ಮಾಡುವಂತ ಯೋಚನೆಯನ್ನ, ಅವರ ಆಲೋಚನೆಯನ್ನ ತಿದ್ದುವಂತ ಅಥವಾ ಹೊಸ ಯೋಚನೆಗಳಿಗೆ ಹಚ್ಚುವಂತ ಕೆಲಸ ಅದು ಪತ್ರಕರ್ತನ ಕೆಲಸ. ಆ ಕೆಲಸದ ಅದನ್ನು ಬಹಳ ಯಶಸ್ವಿಯಾಗಿ ರಾಜೀವ್ ಮಾಡಿದ್ದಾರೆ. ಮುಂದೆ ಕೂಡ ಅದನ್ನ ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ, ಗಾಂಧಿ ವಿಚಾರಧಾರೆ ಮಾತಾಡ್ತಾ ಹೋದ್ರೆ ಸಾಕಷ್ಟು ದಿನಗಟ್ಟಲೆ ಮಾತಾಡ್ಬೋದು. ಯಾಕೆಂದ್ರೆ ಗಾಂಧಿಯಿಂದ ಬಿಟ್ಟು ನಾವು ಹೊರಗಡೆ ಹೋಗ್ತಾ ಇದೀವಿ ಇಲ್ಲ ಕಡೆ ಸಾಕಷ್ಟು ಜನ ಇದ್ದಾರೆ ಗಾಂಧಿಯನ್ನ ಫಾಲೋ ಮಾಡೋದು. ನಮ್ಮಲ್ಲಿ ಲಕ್ಷಾಂತರ ಕೋಟ್ಯಾಂತರ ಜನ ಇದ್ದಾರೆ, ಈಗಲೂ ಕೂಡ ನೆನಪಿಸ್ಕೋತಾರೆ. ನಮ್ಮ ಈಗಿನ ಪೀಳಿಗೆಗೆ ನಾವು ಅದನ್ನ ನಮ್ಮ ಜನರೇಷನ್, ಮುಂದಿನ ಜನರೇಷನ್ಗೆ ಅದು ಕೊಡುವ ಕೆಲಸ. ನಾವೊಂದು ಗಾಂಧಿ ವಿಚಾರಧಾರೆಗಳು ನಮ್ಮಲ್ಲಿ ಮರಿತಾ ಇರ್ಬೋದು, ಬಟ್ ಬೇರೆ ದೇಶಗಳಲ್ಲಿ ಯಾವ್ಯಾವ ದೇಶಗಳಲ್ಲಿ ಯಾವ ಹಂತದಲ್ಲಿ ಗಾಂಧಿಯನ್ನ ಸ್ಟಡಿ ಮಾಡ್ತಾ ಇದ್ದಾರೆ, ಅಧ್ಯಯನ ಕೇಂದ್ರಗಳಿದ್ದಾವೆ, ಅಧ್ಯಯನ ಪೀಠಗಳಿದೆ, ಎಲ್ಲೆಲ್ಲಿ ಇದಾವೆ, ಯಾವ ಯೂನಿವರ್ಸಿಟಿಗಳಲ್ಲಿ ಯಾವ ಹಂತದಲ್ಲಿ ಅಧ್ಯಯನ ನಡೀತಾ ಇದೆ ಅಂತ ನಾವು ಒಂದು ಕೂಡ ಒಂದು ನಮ್ಮ ವೀಕ್ ಫೋಕಸ್ ಅಲ್ಲಿ ನಮ್ಮ ಎಡಿಟ್ ಪೇಜ್ ಅಲ್ಲಿ ಮಾಡಿಸಿದ್ವಿ. ಅನೇಕ ದೇಶಗಳಲ್ಲಿ ನಮಗಿಂತ ಜಾಸ್ತಿ ಹೆಮ್ಮೆ ಅದನ್ನು ಫಾಲೋ ಮಾಡ್ತಾ ಇದ್ದಾರೆ, ಮತ್ತೆ ಅನುಸರಿಸ್ತಾ ಇದ್ದಾರೆ, ಮತ್ತೆ ಅಧ್ಯಯನ ಮಾಡ್ತಾ ಇದ್ದಾರೆ. ನಮ್ಮಲ್ಲೂ ಕೂಡ ಗಾಂಧಿ ಅಧ್ಯಯನ ಪೀಠಗಳೆಲ್ಲ ಇದ್ದಾವೆ, ಬಟ್ ಅವು ಸೀಮಿತಕ್ಕೆ ಒಂದು ಪ್ರಭಾವವನ್ನು ಕಳ್ಕೊಂಡಿದ್ದಾವೆ. ಅದು ನಮ್ಮ ಯುವಜನರಿಗೆ ಮತ್ತೆ ಮುಂದಿನ ಪೀಳಿಗೆಗೆ ಮತ್ತೆ ಅವಾಗ ಅವಾಗ ನೆನಪಿಸ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ರು ಕೂಡ ಓದ್ಕೊಂಡಿದ್ರು ಕೂಡ ನಾವು ಪುನರ್ ಆವಾಗವಾಗ ನೆನಪಿಸ್ಬೇಕಾಗತ್ತೆ. ನಾವು ಎಷ್ಟೋ ವಿಚಾರಗಳನ್ನ ನಾವು ಟಿಪ್ಪಣಿ ಮಾಡಿ ಇಟ್ಕೊಂಡಿರ್ತೀವಿ, ಅದು ತೆಗೆದ ತಕ್ಷಣ ನೋಡಿದ ತಕ್ಷಣ ನಮಗೆ ಅದ ಈ ಆಲೋಚನೆ ಇತ್ತು ನನಗೆ, ಆ ಮಾಡುವ ಕೆಲಸವನ್ನ ನಾವು ಈಗ ಮಾಡ್ಬೇಕಾಗಿದೆ. ಅದಕ್ಕೋಸ್ಕರ ನಾವು ಯಾರು ಎಷ್ಟೇ ಟೀಕೆಗಳನ್ನು ಮಾಡಲಿ, ವಿರೋಧ ಮಾಡಲಿ ಕೂಡ ನಾವು ಆ ಮಹಾತ್ಮನಿಗೆ ಪತ್ರ ಬರೀರಿ ರಾಜೀವ್, ನೀವು ಮುಂದುವರಿಸಿ, ನೀವು ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಮುಂದುವರಿಸಿ, ಪುಸ್ತಕ ಮಾಡ್ತೀವಿ ಅಂದ್ರು. ಅದಕ್ಕೂ ಬಹಳ ಖುಷಿ ಪಟ್ವಿ. ಮೋಹನ್ ಸರ್ ಮಾಡ್ತಾ ಇದ್ದಾರೆ ಅಂದ್ರೆ ಖಂಡಿತ ಅವರು ಅದನ್ನ ಓದುಗರಿಗೆ ತಲುಪಿಸುವ ಕೆಲಸವನ್ನ ಮಾಡ್ತಾರೆ. ಮತ್ತೆ ಇದು ಒಳ್ಳೆಯ ಕೆಲಸ. Bahuroopi ತಗೊಂಡಿದ್ರೆ ಅವ್ರಿಗೆ ಸಾಕಷ್ಟು ಪ್ರಶಸ್ತಿಗಳನ್ನು ತಂದಿದ್ದಾರೆ, ಅವರ ಪ್ರಕಾಶನಕ್ಕೆ ಸಾಕಷ್ಟು ಪ್ರಶಸ್ತಿಗಳು ಕೂಡ ಬಂದಿದೆ. ಮತ್ತು ಮಹಾತ್ಮ ಪತ್ರ ಅದು ಕೂಡ ಬಹಳ ವಿಶೇಷವಾದಂತ ಒಂದು, ಯಾಕಂದ್ರೆ ಈ ತರದ್ದು ನಾವು ನೋಡಿದ್ ಬಹಳ ಕಡಿಮೆ. ಪತ್ರಗಳ ಮೂಲಕ ಮಾತಾಡುವಂಥದ್ದು, ಸಮಸ್ಯೆಗಳನ್ನ ಗಾಂಧಿಗೆ ವಿವರಿಸುವ ರೀತಿಯಲ್ಲಿ ಜನಸಾಮಾನ್ಯರಿಗೆ ತಲುಪಿಸೋದು, ಆ ಸಮಸ್ಯೆಯ ಜನಸಾಮಾನ್ಯರಿಗೆ ಕತೆಗಳ ರೂಪದಲ್ಲಿ, ಅದೆಲ್ಲೂ ಕೂಡ ಇವ್ರು ಸರಿ ಇಲ್ಲ ಅವ್ರು ಸರಿ ಇಲ್ಲ ಅಂತ ಹೇಳಿ ಅಲ್ಲಿ ಆಗ್ತಾ ಇರುವಂತ ಬದಲಾವಣೆಗಳು, ನಮ್ಮ ಸಮಾಜದಲ್ಲಿ ಆಗ್ತಾ ಇರುವಂತ ಬದಲಾವಣೆಗಳು, ಅದು ಶೋಷಣೆ ಇರ್ಬೋದು, ಅಸಮಾನತೆ ಇರ್ಬೋದು, ಮೀಸಲಾತಿ ವಿಚಾರ ಇರ್ಬೋದು, ಎಲ್ಲ ಸಂಗತಿಗಳನ್ನು ಕತೆ ರೂಪದಲ್ಲಿ ಹೇಳಿಕೊಟ್ಟಿದೆ. ಅದು ತುಂಬಾ ಜನಕ್ಕೆ ಇಷ್ಟ ಆಯ್ತು. ನಾವು ಅದನ್ನೇ ಕಂಟಿನ್ಯೂ ಮಾಡಿ ಅಂದ್ವಿ. ನಾವು ಆದಷ್ಟು ಜನಸಾಮಾನ್ಯರಿಗೆ ನೇರವಾಗಿ ಬೈಯೋದಕ್ಕಿಂತ ಪಾಸಿಟಿವ್ ಆಗಿ ಹೇಳುವಂತ ಕೆಲಸವನ್ನ ಮಾಡಿದ್ವಿ. ಆ ಕೆಲಸವನ್ನ ನಿರಂತರವಾಗಿ ನಮ್ಮ ಪತ್ರಿಕೆಗಳ ಮೂಲಕ ಮಾಡ್ತೇವೆ, ಮುಂದೆ ಕೂಡ ಮಾಡ್ತೀವಿ. ಇದೇ ತರ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೇ ತರ ಇರಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ Bahuroopi ಮತ್ತು ಪ್ರಕಾಶನಕ್ಕೆ ಮತ್ತು ಮೋಹನ್ ಸರ್ಗೆ. ಮೋಹನ್ ಸರ್ ಅವರು ಅದಾಟ ನಾವು ಯಾವುದೇ ಸಂದರ್ಭದಲ್ಲಿ ಯಾರ್ದಾದ್ರು ಲೇಖನ ಬೇಕು ಅಂದ ತಕ್ಷಣ ರಾತ್ರಿ ಮಧ್ಯರಾತ್ರಿ ಕೇಳಿದ್ರು ಇಲ್ಲ ಅಂತ ಹೇಳಿಲ್ಲ, ತಕ್ಷಣ ಬರೆದು ಕೊಟ್ಟಿದ್ದಾರೆ. ನಮ್ಮ ರವಿಶಂಕರ್ ಸರ್ ಅಷ್ಟೇ, ಅವರು ನಮ್ಮ ಕಾಲಮಿಸ್ಟ್ ಆಗಿ ಅನೇಕ ವರ್ಷಗಳು ಬರೆದ್ರು. ಅವರು ಪ್ರತಿಯೊಂದು ಪದನೂ ಕೂಡ ಅಳದು ತೂಗಿ ಬರೆಯುವಂತ ಸರ್. ನಾವೇನಾದ್ರು ಒಂದು ಸಣ್ಣ ಪದ ಆಚೆ ಈಚೆ ಮಾಡಿದ್ರೆ ಸಾಕು, ಬೆಳಿಗ್ಗೆ ಫೋನ್ ಮಾಡಿ ನಮಗೆ ಬೆಂಡೆತ್ತರು. ಅಷ್ಟು ಅವರು ಬಿಡ್ತಿರ್ಲಿಲ್ಲ. ಅವ್ರ ಹೆಡ್ ಮಾಸ್ಟರ್ ತರ, ಇದ್ಯಾಕೆ ನಾನು ಆ ಪದವನ್ನ ಎಷ್ಟು ಆಲೋಚನೆ ಮಾಡಿ ಬರ್ತಿದ್ದೆ ಗೊತ್ತಾ ಅಂತ. ಅಂದ್ರೆ ಅಷ್ಟು ನಿಖರವಾಗಿ ಅವರ ಬರವಣಿಗೆ ಇರ್ತಿತ್ತು. ಮತ್ತೆ ನಾವು ಯಾರದೇ ಪದಗಳನ್ನ ನಾವು ಅವ್ರ ಕಾಲಮಲ್ಲಿ ಬರೆದಾಗ ಆಚೆ ಈಚೆ ಮಾಡೋದು ಎಷ್ಟೋ ಜನ ನೀವು ಮಾಡ್ಕೊಳ್ಳಿ ಸರ್ ಅಂತಾರೆ. ಬಟ್ ಅವ್ರು ಯಾವತ್ತೂ ಆ ತರ ಅದಕ್ಕೆ ಅವಕಾಶವನ್ನು ಕೊಟ್ಟಿಲ್ಲ. ಏನೇ ಮಾಡಿದ್ರು ನನಗೆ ಕೇಳಬೇಕು ಅನ್ನೋದು. ಅಂದ್ರೆ ಅಷ್ಟು ಅವ್ರಿಗೆ ಒಂದು ದೃಢ ಅವರ ಬರಹದ ಬಗ್ಗೆ ಅಷ್ಟು ಪ್ರೀತಿ ಮತ್ತು ಅದೇ ವಿಶ್ವಾಸ ಇಟ್ಕೊಂಡಿದ್ರೆ. ಮತ್ತು ನಾವು ಯಾವ್ದಾದ್ರು ಕೇಳಿದಾಗಲೂ ಕೂಡ ಅನೇಕ ಸಲ ನಮ್ಗೆ ಲೇಖನಗಳನ್ನ ಕೊಡ್ತಾ ಇದ್ದಾರೆ, ಈಗ ಮುಂದೆನೂ ಕೂಡ ಕೊಡ್ತಾರೆ. ಮತ್ತು ಅನೇಕರು ನಮ್ಮ ಗೆಳೆಯರು ಬಂದಿದ್ದಾರೆ, ನಮ್ಮ ಸುಭಾಷ್ ಶಿವಗಾರ್ ಅವರು ಬಂದಿದ್ದಾರೆ, ದಾಖಲೆ ಅವರು ಇದ್ದಾರೆ, ಅನೇಕರು ಇದ್ದಾರೆ, ಸೃಷ್ಟಿ ನಾಗೇಶ್ ಅವರು ಇದ್ದಾರೆ. ಎಲ್ಲರೂ ಕೂಡ ಒಂದು ಈ ಕಾರ್ಯಕ್ರಮ ಆಗಮಿಸಿ ಮತ್ತೆ ಕಾರ್ಯಕ್ರಮ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ನಿಮ್ಮೆಲ್ಲರೂ ಕೂಡ ನಾನು ಹೃದಯದಿಂದ ಅರ್ಪಿಸ್ತಾ, ನಿಮ್ಮ ಪ್ರೀತಿ ವಿಶ್ವಾಸ ಇದೇ ತರ ಇರಲಿ ಅಂತ, ನಿಮ್ಮ ಎನ್ಕರೇಜ್ಮೆಂಟ್ ಇದ್ರೆ ಖಂಡಿತ ನಾವು ಒಳ್ಳೆಯ ಕೆಲಸ ಮಾಡಲಿಕ್ಕೆ ಪ್ರೋತ್ಸಾಹ ಕೊಡುತ್ತೆ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಧನ್ಯವಾದ.